Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ಅಕ್ಕಿ ಬೇಳೆ ತೊಳೆದಿರುವಂಥ ನೀರನ್ನು ಬಳಸಿಬಿಟ್ಟು ತಯಾರಿಸುವಂತಹ ಎರಡು ಲಿಕ್ವಿಡ್ ಫರ್ಟಿಲೈಸರ್ನ ತಿಳಿಸ್ತಾ ಇದ್ದೀನಿ. ಇವಾಗ ಮಳೆ ಕಡಿಮೆಯಾಗಿದೆ, ಸೊ ಲಿಕ್ವಿಡ್ ಫರ್ಟಿಲೈಸರ್ನ ಈಸಿಯಾಗಿ ನಾವು ಬಳಸ್ಬೋದು. ಎಲ್ಲ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ ಯಾವಾಗಲೂ ತುಂಬ ಒಳ್ಳೆಯದು. ಮಳೆಗಾಲದಲ್ಲಿ ಮಾತ್ರ ಹಾಕೋಕ್ಕಾಗಲ್ಲ. ಅದರಲ್ಲೂ ಅಕ್ಕಿ ಬೇಳೆ ತೊಳೆದಿರೋ ನೀರಂತೂ ಕೀಟನಾಶಕ ಆಗು ವರ್ಕ್ ಆಗುತ್ತೆ, ಗೊಬ್ಬರ ಆಗಿ ಕೂಡ ವರ್ಕ್ ಆಗುತ್ತೆ. ಸೊ ಬನ್ನಿ ನೋಡೋಣ ಯಾವುದು ಅಂದ್ಬಿಟ್ಟು. ಫಸ್ಟ್ ಒಂದು ಬಂದುಬಿಟ್ಟು ಇಲ್ಲಿ ಪ್ಲೇನ್ ಅಕ್ಕಿ ಬೇಳೆ ತೊಳೆದಿರುವಂಥ ನೀರನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಟೀ ಮಾಡಿ ಮಿಕ್ಕಿರುವಂತಹ ಚಹಾ ಪುಡಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ ಚಹಾ ಪುಡಿ ನ್ಯಾಚುರಲ್ ಆಗಿ ಒಳ್ಳೆಯದು, ಆರ್ಗ್ಯಾನಿಕ್ ಗೊಬ್ಬರ ಅದು. ಯಾವುದೇ ಗಿಡಕ್ಕೆ ಹಾಕಿದ್ರೂ ಹೊಸ ಚಿಗುರು ಬರೋದಕ್ಕೆ ಎಲ್ಲ ಹೆಲ್ಪ್ ಮಾಡುತ್ತೆ, ಮೊಗ್ಗುಗಳು ಕೂಡ ಜಾಸ್ತಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಬೇಳೆ ತೊಳೆದಿರೋ ನೀರನ್ನು ಒಂದಿನ ಹಾಗೆ ಇಟ್ಬಿಟ್ಟು ಹಾಕಿದರೆ ತುಂಬ ಒಳ್ಳೆಯದು. ಇದನ್ನು ನೀವು ಯಾವುದೇ ಗಿಡಗಳಿಗೂ ಹಾಕ್ಬೋದು, ಔಟ್ಡೋರ್ ಪ್ಲ್ಯಾಂಟ್ಸ್ಗೆ, ಇಂಡೋರ್ ಪ್ಲ್ಯಾಂಟ್ಸ್ಗೆ ಯಾವುದಕ್ಕೂ ಹಾಕಕ್ಕೆ ಹೋಗಬೇಡಿ. ನೋಡಿ, ಇದನ್ನು ನೀವು ವಾರಕ್ಕೊಂದ್ಸರಿ ಹಾಕಿದರೆ ಎಷ್ಟು ಚೆನ್ನಾಗಿ ಬರುತ್ತೆ ಗಿಡಗಳು ಅಂತ ಅಂದರೆ ನೀವೇ ನೋಡ್ಬೋದು ಅದನ್ನ. ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಬಂದುಬಿಟ್ಟು ಇಲ್ಲಿ ಪ್ಲೇನ್ ಅಕ್ಕಿ ಬೇಳೆ ತೊಳೆದಿರೋ ನೀರು ತೊಗೊಂಡಿರೋದು. ಇದನ್ನು ನಾನು ಒಂದಿನ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಅಂದರೆ ಇದನ್ನ ಹುಳಿ ಬರೋಕ್ಕೆ ಬಿಟ್ಟಿದ್ದೀನಿ. ಇದು ಇವಾಗ ಫರ್ಮೆಂಟ್ ಆಗಿದೆ. ಸೊ ಇದನ್ನ ಹೇಗೆ ಹಾಕೋದು ಗಿಡಕ್ಕೆ ಅಂತ ನೋಡೋಣ. ಯಾವಾಗಲೂ ನಿಮ್ಮ ಗಿಡ ಬೆಳೀತಾ ಇಲ್ಲ, ಹೂಗಳು ಬರ್ತಾ ಇಲ್ಲ ಅಂದಾಗ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ನೀವು, ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು ಗಿಡಗಳಿಗೆ, ಯಾವುದೇ ಹುಳುಗಳು ಕೂಡ ಬರಲ್ಲ. ಇವಾಗ ನೋಡಿ, ಇಲ್ಲಿ ನಾನು ತಣ್ಣೀರನ್ನು ತೊಗೊಂಡಿದ್ದೀನಿ. ಈ ತಣ್ಣೀರಿಗೆ ಇವಾಗ ಅಕ್ಕಿ ಬೇಳೆ ತೊಳೆದಿರೋ ನೀರಿದೆಯಲ್ಲ, ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೂ ಹಾಕ್ತಾ ಹೋಗ್ತೀನಿ. ನಿಮ್ಮ ಗಿಡಗಳ ಸೈಜ್ ಎಷ್ಟಿದೆ ಅದ್ರ ಮೇಲೆ ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಯಾವುದೇ ಗೊಬ್ಬರ ಜಾಸ್ತಿ ಆದ್ರೂ ವಿಷಾನೇ. ನೋಡಿ, ಇವಾಗ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದು ಹೂವಿನ ಗಿಡಗಳಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ದಾಸವಾಳ, ಮಲ್ಲಿಗೆ, ಯಾವುದೇ ಹೂವಿನ ಗಿಡ ಇರುತ್ತಲ್ಲ, ಪಾರಿಜಾತಕ್ಕೂ ಹಾಕ್ಬೋದು, ನಿತ್ಯ ಪುಷ್ಪಕ್ಕೆ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾವು ಮನೆಯಲ್ಲಿ ಬಿಸಾಡುವಂತಹ ಅಕ್ಕಿ ಬೇಳೆ ತೊಳೆದಿರೋ ನೀರು ಗಿಡಗಳಿಗೆ ನಾವು ಯೂಸ್ ಮಾಡಿದ್ರೆ ಹೇಗೆ ಫ್ರೀಯಾಗಿ ಗೊಬ್ಬರ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂದ್ಬಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you.